ಕೋಟ ಶ್ರೀನಿವಾಸ ಪೂಜಾರಿ ಅವಧಿಯಲ್ಲಿ ಬೋವಿ ಅಭಿವೃದ್ಧಿ ನಿಗಮ ಹಾಗೂ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಹಗರಣ ಆಗಿದೆ ಎಂದು ಸಿಎಂ ಸಿದ್ದರಾಮಯ್ಯ ಈ ಮೊದಲು ಆರೋಪ ಮಾಡಿದ್ದರು. ಈಗ ಸಿದ್ದರಾಮಯ್ಯ ಅವರ ಆ ಆರೋಪಕ್ಕೆ ಮಾಧ್ಯಮ ಪ್ರತಿನಿಧಿಗಳ ಎದುರು ಪ್ರತಿಕ್ರಿಯಿಸಿದ ಕೋಟ ಶ್ರೀನಿವಾಸ ಪೂಜಾರಿ, ಸಿಎಂ ಸಿದ್ದರಾಮಯ್ಯ ನನ್ನ ಮೇಲೆ ಮಾಡಿರುವ ಆರೋಪ ಸುಳ್ಳು, ಅದನ್ನು ಕೂಡಲೇ ವಾಪಸ್ ಪಡೆಯಬೇಕು, ಇಲ್ಲದಿದ್ರೆ ಬೆಂಗಳೂರಿನ ಗಾಂಧಿ ಪ್ರತಿಮೆ ಎದುರು ಧರಣಿ ಕುಳಿತುಕೊಳ್ಳುತ್ತೇನೆ ಎಂದು ಎಚ್ಚರಿಕೆ ನೀಡಿದರು. ಉಡುಪಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಉಡುಪಿ ಚಿಕ್ಕಮಗಳೂರು ಸಂಸದ ಕೋಟ ಶ್ರೀನಿವಾಸ ಪೂಜಾರಿ, ನನ್ನಿಂದ ಒಂದು ರೂಪಾಯಿ ಅವ್ಯವಹಾರ ಮಾಡಿದ್ದರೆ ಸಿಬಿಐ ತನಿಖೆ ಮಾಡಿಸಿ, ಇಲ್ಲವಾದರೆ ನನ್ನ ಹೆಸರು ಉಲ್ಲೇಖಿಸಿರುವುದನ್ನು ವಾಪಸ್ ಪಡೆಯಿರಿ ಎಂದು ಸವಾಲು ಹಾಕಿದರು.
ಕೋಟ ಶ್ರೀನಿವಾಸ ಪೂಜಾರಿ ಸಮಾಜ ಕಲ್ಯಾಣ ಮಂತ್ರಿ ಆಗಿರುವಾಗ ಕೊಳವೆ ಬಾವಿಯಲ್ಲಿ ಹಗರಣ ಆಯಿತು ಅಂತ ಹೇಳಿ ಹೇಳಿದರು. ನಾನು ಅಧಿಕೃತವಾದಂಥ ಪತ್ರವನ್ನು ನಿಮಗೆ ಬರಿತಾ ಇದ್ದೇನೆ, ಈಗಲೇ ಬರೆದಿದ್ದೇನೆ, ಕಳಿಸ್ತಾ ಇದ್ದೇನೆ ಅಥವಾ ಪ್ರಕಟಿಸ್ತಾ ಇದ್ದೇನೆ. ನಾನು ಮಂತ್ರಿಯಾಗುವ ಸಂದರ್ಭದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಉಲ್ಲೇಖ ಮಾಡ್ತಾರೆ, ಇದರಲ್ಲಿ ಟೆಂಡರ್ನಲ್ಲಿ ಕೆಲವೊಂದು ಅಕ್ರಮಗಳಾಗಿವೆ ಅಂತೇಳಿ, ಅಂದರೆ ಕೆಲವು ದಾಖಲೆಗಳು ಸರಿ ಇಲ್ಲದಿದ್ದವರಿಗೆ ಕೊಟ್ಟಿದ್ದೀರಿ ಅನ್ನೋದು ಅವರ ವಾದ ಆಗಿತ್ತು. ಕಡತವನ್ನು ತರಿಸಿರುವಂಥ ನಾನು ತಕ್ಷಣ ಅದನ್ನು ಸಿ I D ತನಿಖೆಗೆ ಆದೇಶ ಮಾಡ್ತೇನೆ. ಮುಖ್ಯಮಂತ್ರಿ ಜೊತೆ ಚರ್ಚೆ ಮಾಡಿ ಸಿ I D ತನಿಖೆಗೆ ಆದೇಶ ಮಾಡ್ತೇನೆ. ಮತ್ತೆ ಮುಂದುವರೆದು ಇಲ್ಲಿಯವರೆಗೆ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಟೆಂಡರ್ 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 ಅನ್ನೋದು ಬಿಟ್ಟರೆ ಬೇರೆ ಇರಲಿಲ್ಲ. ಪ್ರಥಮ ಬಾರಿಗೆ ಯಾವ ರೈತಾಪಿ ವರ್ಗಕ್ಕೆ ಫಲಾನುಭವಿಗಳಿಗೆ ಆದೇಶ ಸಿಗುತ್ತೋ ಅವರಿಗೆ ಆದೇಶ ಕೊಟ್ಟು ನೀವೇ ನಿಮ್ಮ ಬಾವಿಯನ್ನು ತೋರಿಸ್ಕೊಳ್ಬೋದು, ನೇರ ಖಾತೆಗೆ ಜಮಾ ಮಾಡುವಂಥ ಒಂದು ಯೋಜನೆಯನ್ನೇ ಜಾರಿಗೆ ತರ್ತೇನೆ. ಅಂದರೆ ಒಬ್ಬ ರೈತ ಒಂದು ಕೊಳವೆಬಾವಿ ಮಂಜೂರಾದರೆ ಅವ ಯಾವ ಏಜೆನ್ಸಿ ಮೂಲಕವೂ ಕೂಡ ಕೊಳವೆಬಾವಿಯನ್ನು ತೋರಿಸ್ಕೊಳ್ಬೋದು, ನೀರು ಬಂದ ದಾಖಲೆ ಕೊಟ್ಟರೆ ಸಾಕು, ಅವನು ಯಾವ ಏಜೆನ್ಸಿಯಲ್ಲಿರುವಂಥ ಪಂಪನ್ನು ಅಳವಡಿಸ್ಕೊಳ್ಬೋದು. ರೈತರ ಖಾತೆಗೆ ನೇರ ಹಣ ಹಾಕುವಂಥ ಒಂದು ವ್ಯವಸ್ಥೆಯನ್ನು ನಾನು ಮಾಡಿ ಹೋಗಿದ್ದೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರುವುದು ಅದೇ. ಇವತ್ತೆಲ್ಲ ಅಧಿಕಾರಿಗಳಿಗೆ ಫೋನ್ ಮಾಡಿ ಕೇಳಿದೆ ನಾನು. ಅಧಿಕಾರಿಗಳು ಕೂಡ ನನಗೆ ಗೊತ್ತಿರುವಂತೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿಗೆ ಮಾಹಿತಿಯನ್ನು ಒದಗಿಸಿದ್ದಾರೆ. ಕೋಟ ಶ್ರೀನಿವಾಸ ಪೂಜಾರಿ ಸಮಾಜ ಕಲ್ಯಾಣ ಮಂತ್ರಿ ಆಗಿರುವಾಗ ಇಲಾಖೆಯಲ್ಲಿ ಒಂದೇ ಒಂದು ರೂಪಾಯಿ ದುರುಪಯೋಗ ಆಗಿಲ್ಲ ಅನ್ನುವಂಥ ಮಾತನ್ನು ಬಾಯ್ದೆರೆಯಾಗಿ ಅವರು ಹೇಳಿದಂಥ ಮಾಹಿತಿಗಳು ನನಗೆ ಸಿಗ್ತಾ ಇದೆ. ಆದರೆ ಅದೆಲ್ಲವನ್ನು ಮೀರಿ ಅದೆಲ್ಲವನ್ನು ಮೀರಿ ಸಿ I D ಕೊಳವೆಬಾವಿ ಪ್ರಕರಣದಲ್ಲಿ ಸಿ I D ತನಿಖೆ ಆಗಿದ್ದು ನಾನು. ಕೊಳವೆಬಾವಿ ಪ್ರಕರಣದಲ್ಲಿ ಪ್ರಥಮ ಬಾರಿಗೆ ಡಿ ಬಿ ಟಿ ನೇರವಾಗಿ ಖಾತೆಗೆ ಜಮಾ ಆಗುವಂಥ ಯೋಜನೆಯನ್ನು ತಂದವನು ನಾನು. ಅದನ್ನೆಲ್ಲವನ್ನು ಮರೆತು ಉದ್ದೇಶಪೂರ್ವಕವಾಗಿ ತಾವು ಆರೋಪ ಮಾಡ್ತಾ ಇರುವುದು ಅತ್ಯಂತ ನೋವೆನಿಸಿದೆ. ಆ ಹಿನ್ನೆಲೆಯಲ್ಲಿ ನಾನು ನಿಮಗೆ ಸ್ಪಷ್ಟೀಕರಣಕ್ಕೋಸ್ಕರ ಪತ್ರವನ್ನು ಬರೆದಿದ್ದೇನೆ. ಮುಂದುವರೆದು ಬೋವಿ ನಿಗಮದಲ್ಲಿ ಅವ್ಯವಹಾರ ಆಗಿ ಸರ್ಕಾರ ಸಮ್ಮಿಶ್ರ ಸರ್ಕಾರ ಅಲ್ಲ, ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರುವಾಗ ಅವತ್ತಿನ ಸಮಾಜ ಕಲ್ಯಾಣ ಮಂತ್ರಿಗಳು ಇಬ್ಬರು ಅಧಿಕಾರಿಗಳನ್ನು ನೇಮಕ ಮಾಡಿದರು. ಆ ಅಧಿಕಾರಿಗಳ ದುರ್ನಡತೆ ಯಾವ ಮಟ್ಟಕ್ಕಿತ್ತು ಅಂತ ಹೇಳಿದ್ರೆ, ನಾನು ಸದ ಸಚಿವನಾಗಿ ಅಧಿಕಾರ ಸ್ವೀಕಾರ ಮಾಡುವ ಮುಂಚೆ ಕೆಲವು ಹಗರಣಗಳಲ್ಲಿ ಅವರು ಭಾಗಿಯಾಗಿದ್ದರು. ತಿಳಿದ ನಾನು ತಕ್ಷಣ ಅಧಿಕಾರಿಗಳನ್ನು ಅಮಾನತು ಮಾಡಿ ಸಿ I D ತನಿಖೆಗೆ ಆದೇಶ ಕೊಟ್ಟಿದ್ದೆ, ಸಿ I D ತನಿಖೆಗೆ ಆದೇಶ ಕೊಟ್ಟಿದ್ದೆ.
ಎರಡೂ ದಾಖಲೆಗಳು ಇವತ್ತು ನಿಮ್ಮಲ್ಲಿದೆ. ಸಿ ಐ ಡಿ ಕೂಡ ಇವತ್ತು ನಿಮ್ಮದೇ. ನೀವು ಮುಖ್ಯಮಂತ್ರಿಯಾಗಿ ಒಂದು ವರ್ಷ ಆಯಿತು, ಒಂದು ವರ್ಷ ಮೀರಿ ಹೋಯಿತು. ತನಿಖೆ ಮಾಡಿ ಆಕಸ್ಮಿಕ ಸಮಾಜ ಕಲ್ಯಾಣ ಮಂತ್ರಿ ಯಾವತ್ತು ತಪ್ಪು ಮಾಡದಿದ್ದರೆ ಜೈಲು ಶಿಕ್ಷೆ ಸೇರಿದಂತೆ ಏನನ್ನು ಕೊಡುವಂಥ ಅಧಿಕಾರಿಗಳು ನಿಮಗಿತ್ತು. ಆದರೆ ನೀವು ಅದು ಯಾವುದನ್ನೂ ಮಾಡದೆ, ಯಾವುದನ್ನು ನೀವು ಪ್ರತಿಪಕ್ಷದ ನಾಯಕರಾಗಿದ್ದೀರಿ, ನಾನು ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ದಾಗ ಆವಾಗ ಕೂಡ ನೀವು ಏನೂ ಸವಲತ್ತಿಲ್ಲ. ಈಗ ನೀವು ಒಂದು ಕಾಲು ವರ್ಷದಿಂದ ಮುಖ್ಯಮಂತ್ರಿ ಆಗಿದ್ರಿ, ಅವತ್ತು ಕೂಡ ನೀವು ಏನೂ ಸವಲತ್ತಿಲ್ಲ. ವಾಲ್ಮೀಕಿ ನಿಗಮದ ಪ್ರಕರಣ ಬಂದಾಗ ನಿಮಗೇನಾದರೂ ಅದನ್ನು ಹೆಚ್ಚು ಕಡಿಮೆ ಮಾಡಿ ಬೇರೆಯವ್ರ ತಲೆ ಮೇಲೆ ಹಾಕಬೇಕು, ನೀವೆಲ್ಲರೂ ಆರೋಪಿಗಳಂತ ಹೇಳಬೇಕು ಅನ್ನುವ ಕಾರಣಕ್ಕೆ ನನ್ನ ಹೆಸರನ್ನು ಉಲ್ಲೇಖ ಮಾಡಿದ್ದೀರಿ. ನಿಮಗೆ ಪತ್ರ ಬರೀತಾ ಇದ್ದೇನೆ. ತಕ್ಷಣ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ she ಅವರು ನನ್ನ ಹೆಸರನ್ನು ಉಲ್ಲೇಖ ಮಾಡಿದ್ದನ್ನು ವಾಪಸ್ ಪಡಿಬೇಕು ಅನ್ನೋದು ನನ್ನ ಆಗ್ರಹ ಇದೆ. ಅಥವಾ ಮುಂದುವರಿದು ಅಥವಾ ಮುಂದುವರಿದು ನೀವು ನಿಮ್ಮ ನಿಲುವಿಗೆ ಅಂಟಿಕೊಂಡ್ರೆ ತಕ್ಷಣ ಇದನ್ನು ಸಿ ಬಿ ಐ ತನಿಖೆ ನೀವು ವಹಿಸಬೇಕು. ಸಿ ಬಿ ಐ ತನಿಖೆ ವಹಿಸಿ. ಕೋಟ ಶ್ರೀನಿವಾಸ ಪೂಜಾರಿ ಕೊಳವೆಬಾವಿ ಪ್ರಕರಣದಲ್ಲೋ ಅಥವಾ ಭೋವಿ ನಿಗಮದ ಪ್ರಕರಣದಲ್ಲೋ ಒಂದು ರೂಪಾಯಿ ಅವ್ಯವಹಾರದಲ್ಲಿ ಭಾಗಿಯಾಗಿದ್ದಿದ್ರೆ ತಕ್ಷಣ ಸಿ ಬಿ ಐ ಮಾಡಲಿಕ್ಕೆ ನೀವು ಆದೇಶ ಕೊಡಬೇಕು. ಇನ್ನೊಂದು ವಾರದಲ್ಲಿ ನೀವು ನಿಮ್ಮದು ಹೇಳಿಕೆಯನ್ನು ವಾಪಸ್ ಪಡೆಯದಿದ್ದರೆ ಅಥವಾ ಸಿ ಬಿ ಐ ತನಿಖೆಗೆ ಕೊಡದೇ ಇದ್ದರೆ ವಿಧಾನಸೌಧ ಮತ್ತು ವಿಕಾಸಸೌಧ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರುವಂಥ ವಿಧಾನಸೌಧ ಮತ್ತು ವಿಕಾಸಸೌಧದ ಮಧ್ಯೆ ಇರುವಂಥ ಗಾಂಧಿ ಪ್ರತಿಮೆ ಎದುರು ನಾನು ಈ ಸಿ ಬಿ ಐ ತನಿಖೆ ಕೊಡಿ ಅಂತ ಹೇಳಿ ಧರಣಿ ಕೂತ್ಕೊಳ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಿಮ್ಗೆ ಹೇಳ್ತಾ ಇದ್ದೇನೆ. ಯಾವುದಾದ್ರೂ ಕಾರಣಕ್ಕೆ ಪ್ರಜಾಪ್ರಭುತ್ವದಲ್ಲಿ ಸತ್ಯಕ್ಕೆ ಅಪಚಾರ ಆಗಬಾರದು. ನಮ್ಮ ನಮ್ಮ ರಾಜಕಾರಣ ಬರುತ್ತೆ ಹೋಗುತ್ತೆ, ಆದರೆ ಅನ್ಯಾಯ ಮಾಡಬಾರ್ದು, ಅಪಚಾರ ಸತ್ಯಕ್ಕೆ ಆಗಬಾರ್ದು. ನನ್ನ ಮೇಲೆ ಇರುವಂಥ ನೀವು ಆರೋಪನ ವಾಪಸ್ ಪಡೀರಿ, ಇಲ್ಲದೇ ಇದ್ದರೆ ಸಿ ಬಿ ಐ ತನಿಖೆ ಕೊಡಿ ಅನ್ನುವಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತೀನಿ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.